ನೋಡ್ರಿ ಇವಲ್ಲ ಗಿಡ ಹಚ್ಚತ್ತಾರ ಇವ್ರು. ಫಸ್ಟ್ ಟೈಮ್ ಗಿಡ ಹಚ್ಚತ್ತಾನ.
ಮಣ್ಣಾಕ್ ಮಣ್ಣಾಕ್ ಮಣ್ಣಾಕ್.
ಕ್ಲಾಸ್ ತಪ್ಪಿಸಿ ಹೆಂಗ್ ನಿಂತಾನ ನೋಡ್ರಿ ಕ್ಲಾಸ್. ಟೀಚರ್ ಕಳ್ಸ್ಯಾರ್ರಿ. ಫೋನ್ ಪೇದ 1 ರೂಪಾಯಿ ಇಲ್ಲ, ಬೈಕಿನ ರೇಟ್ ಹೊಂಡತ್ತಾರ. Hi guys, good morning, welcome back to my new vlog. Guys, ಇವತ್ತು ನಾ ಎಲ್ಲಿ ಹೊಂಟೀನಿ ಅಂದ್ರೆ hostel ಹೊಂಟೀನಿ ರೀ. ನಿಮ್ಮ ಮಂತ್ ನನ್ನ ವ್ಲಾಗ್ ಎಲ್ಲ ಹಾಸ್ಟೆಲ್ನಾಗ ಬರ್ತಾವೆ. ಇವತ್ತು ನಾನು hostel ಹೊಂಟೀನಿ, ಹಾಸ್ಟೆಲ್ನಾಗೆ ಇರ್ತೀನಿ ಅಂತ ಇವತ್ತೆಲ್ಲ. ಮತ್ತು ಹೊಳ್ಳಿನ ಶನಿವಾರ ದಿವ್ಸ ಬರೋದ್ರಿ. ಶನಿವಾರ ದಿವ್ಸ ರವಿವಾರ ದಿವ್ಸ ಸುಟ್ಟಿರ್ತೈತಿ, ಶನಿವಾರ ಮಧ್ಯಾಹ್ನ ಬಂದ್ಬಿಡುತ್ರಿ ಗೈಸ್. ಗೈಸ್, ಕಾಲೇಜ್ ಬಂದೀವ್ರಿ. ಆಶಿಪನ ಒಟ್ರು ಬಂದಾರ ಹುಡುಗರು, ಈಗೀಗ ಬರತ್ತಾರ ಒಟ್ರು ಹುಡುಗರು.
ದಂಡ ಪಿಂಡಗಳು.
ಗೈಸ್, ನೋಡ್ರಿ ಇವಲ್ಲ ಗಿಡ ಹಚ್ಚತ್ತಾರ ಇವ್ರು. ಫಸ್ಟ್ ಟೈಮ್ ಗಿಡ ಹಚ್ಚತ್ತಾನ.
ಮಣ್ಣಾಕ್ ಮಣ್ಣಾಕ್ ಮಣ್ಣಾಕ್.
ಜಲ್ಲಿ
ನಾನವನಲ್ಲ, ನಾನವನಲ್ಲ.
ನಾಳೆ ಐತಿ ಗಿಡ ಹಚ್ಚತ್ತಾನ.
ಟೀಚರ್ಸ್ ಡೇ ಐತಿ ಇವತ್ತು.
ಹೋ ಹೋ ಹೋ, ಹೌದಾ? ಸರಿ, ಮೊನ್ನೆ ಮುದತ್ಲಿ ಟೀಚರ್ಸ್ ಡೇ. ಈ ವರ್ಷ ಬೆಳಂಗಡಿ ಗಿಡ ಅದ. ಹಾ, ಕರೆಕ್ಟಾಗಿ ಹಚ್ಚು ಅಲ್ಲಿ.
ಕೈಗುಣ ಚಲೋ ಐತಿ ನಂದು.
ಕರೆಕ್ಟಾಗಿ ಹಚ್ಚ.
ಏ ಇದು ತಂದಿಲ್ರಿ.
ಬೆಡಗ ತಂದಾರ ಅವ್ರು.
ಗೊಬ್ಬರ.
ಹಾ, ಇದು ಮಾಡಿ ನೀರ್ ನಿಂದ್ರಾಕನ್ನ.
ಹಾ, ನೇರ್ ಆದ್ ಮತ್ತೆ ಜೋಶಿ ಅವ್ರು ಮಾಡ್ತಾರ ಬಾ.
ಗೈಸ್, ಗಿಡ ಹಚ್ಚಿದ್ನರಿ ಇವ ಆಶಿಪ. ಸ್ವಲ್ಪ ಹಿಂಗ ನೇಚರ್ ಮ್ಯಾಗ ಭಾಳ ಇದು ಐತ್ರಿ ಇವಂಗ.
ಸರಿ ಸರಿ.
ಪ್ರೀತಿ ಪ್ರೀತಿ ಭಾಳ ಐತ್ರಿ. ಈ ಗಿಡಗಳ ಮ್ಯಾಗ, ಮುಳ್ಕಂಟಿ ಮ್ಯಾಗ, ಕಬ್ಬಿನ ಪಡದಾಗ ಭಾಳ ಪ್ರೀತಿ ಐತ್ರಿ ಇವಂಗ.
ಗೊಂಜಾಳ ಗೊಂಜಾಳ.
ಹಾ, ಗೊಂಜಾಳ ಪಡ, ಕಬ್ಬಿನ ಪಡ, ಹಿಂಗ್ ಪ್ರೀತಿ ಭಾಳ ಐತ್ರಿ ಇವಂಗ. ಹುಡುಗ ಹೆಂಗದ ನೋಡ್ರಿ, ಕಟ್ಟಿಗೆ ಹೆಂಗ್ ಮಾಡ್ಸ್ಯಾನ ಹುಡುಗ. ಹಾ.
ಮಾಡಿದೆ.
ಹಾ, ನೋಡ್ರಿ ಹೆಂಗ ಅದಾನ.
ಮಸ್ತ್ ಮಾಡೇ ಇಲ್ಲ.
ಒಂಥರ ಕುದುರೆಗಿತ್ತೆ ಅದನ್ರಿ, ಕುದುರೆಗಿತ್ತೆ ಕುದುರೆಗಿತ್ತೆ.
ಮಾಡಾತಿ.
ಹ್ಮ್.
ಮತ್ತ
ಅಣ್ಣ, welcome ಅಣ್ಣ. ಇಬ್ರು ಸೀನಿಯರ್ ಅದಾರ ನೋಡ್ರಿ ಗೈಸ್ ಅವ್ರು. ಕ್ಲಾಸ್ ತಪ್ಪಿಸಿ ಹೆಂಗ್ ನಿಂತಾನ ನೋಡ್ರಿ ಕ್ಲಾಸ್. ಟೀಚರ್ ಕಳ್ಸ್ಯಾರ್ರಿ, ಎಕ್ಸಾಮ್ ಫಾರ್ಮ್ ತುಂಬಕತ್ತೇಳಿ. ಒಟ್ರ ಹೆಂಗ್ ನಿಂತಾನ. ಎಕ್ಸಾಮ್ ಫಾರ್ಮ್ ತುಂಬುದ್ ಬಿಟ್ಟು ಹಂಗ ಸುಮ್ಮನೆ ನಿಂತಾರ ಒಟ್ರು. ನೀವು ಆತ. ಗೈಸ್, ನೋಡ್ರಿ ಒಟ್ರು ಹೆಂಗ ಸ್ಟಡಿ ಮಾಡತ್ತಾರ ಲ್ಯಾಪ್ಟಾಪ್ದಾಗ ಒಟ್ರು. ಏ, ಸ್ಟಡಿ ಮಾಡತ್ತಾರ ಗೈಸ್. ನೋಡ್ರಿ, ಒಟ್ರು ಲ್ಯಾಪ್ಟಾಪ್ ಸ್ಟಡಿ ಮಾಡತ್ತಾರ. ನೋಡ್ರಿ ಹೆಂಗ್ ಮಾಡತ್ತಾರ ಒಟ್ರು ಸ್ಟಡಿ ಲ್ಯಾಪ್ಟಾಪ್ದಾಗ. ಫುಲ್ ಬಿಸಿ ಆಗ್ಬಿಟ್ಟಾರ ಈಗ. ಟೀಚರ್ ನಮ್ಗೆ ಈಗ ಕೇಸ್ ಸ್ಟಡಿ ಹೇಳ್ಕೊಡತ್ತಾರ್ರಿ, ಅದ್ರ ಸಂಬಂಧ ಇದು ಮಾಡತ್ತೀವಿ. ಗೈಸ್, ಪಿಕ್ಚರ್ ಹೆಂಗ್ ನೋಡತ್ತಾರ ನೋಡಿ ಗೈಸ್. ಟೀಚರ್ ವರ್ಕ್ ಕೊಟ್ಟಾರ, ಪಿಕ್ಚರ್ ನೋಡತ್ತಾರ. ಪೆನ್ ಡ್ರೈವ್ ಪಿಕ್ಚರ್ ನೋಡತ್ತಾರ. ಇವಂದ್ರಿ ಪೆನ್ ಡ್ರೈವ್, ಲ್ಯಾಪ್ಟಾಪ್ ಅವಂದ್ರಿ, ಲ್ಯಾಪ್ಟಾಪ್ ಅವಂದ್ರಿ, ಪೆನ್ ಡ್ರೈವ್ ಅಂದ್ರಿ. ಪಿಕ್ಚರ್ ನೋಡತ್ತಾರ ಒಟ್ರು. ಟೀಚರ್ ವರ್ಕ್ ಕೊಟ್ಟಾರ, ವರ್ಕ್ ಮಾಡೋದು ಬಿಟ್ಟಾರ. ಅದೇನೋ ಮಾಡ್ಬೇಕತ್ರಿ ಇಂಟರ್ನ್ಶಿಪ್ ಇಂದ ಮಾಡತ್ತೀವಿ ಪ್ರಾಜೆಕ್ಟ್. ಇವರ ಮೊಬೈಲ್ ಇಟ್ಕೊಂಡ್ ಕುಂತ ಹಂಗ ಪಾಲ್ತು. ಏ, ಏನ್ ಮಾಡತ್ತೀವ ಪ್ರಭು?
ಅಲ್ಲಿ ಟೀಚರ್ ಯಾಗ ಹೇಳಿಲ್ಲ.
ಇಂಗ್ಲೀಷ್ ಮಾಡತ್ತಾನ ನೋಡಿ, ಇಂಗ್ಲೀಷ್ ಮಾಡತ್ತಾನ.
ಇವ್ರು ಸ್ಟಡಿ ಮಾಡ್ತಾರೆ ಫುಲ್. ಅವ್ರೇನು ಡಿಸ್ಕಷನ್ ಮಾಡ್ತಾರೆ, ನಾ ವಿಡಿಯೋ ಮಾಡತ್ತೀನಿ ರೀ. ಏನು ಲ್ಯಾಪ್ಟಾಪ್ ಭಾರಿ ಐತ್ರಿ, ಗ್ರಾಫಿಕ್ಸ್ 4K laptop ರೀ ಅದು. ಹೆಂಗೆ ಬಿಟ್ಟಾರ ಗ್ರಾಫಿಕ್ಸ್ ಎಲ್ಲ ಗೈಸ್. ನೋಡಿ ಪಿಕ್ಚರ್ ಹೆಂಗೆ ಬಂದೈತೆ ನೋಡ್ರಿ. ಬರೀ ಇಂಥದ ಆತ್ರಿ ಒಂದು. ಗೈಸ್, ಇವ್ರು ಗೇಮ್ ಮಾಡತ್ತಾರ, ವರ್ಕ್ ಮಾಡಂದ್ರ ನೋಡಿ ಗೇಮ್ ಮಾಡತ್ತಾರ.
ಥು, ನಿನ್ ಜನ್ಮಕ್ಕೆ ಹೋಗು.
ಏ ವಾರಕ್ಕೆ ಕೊಟ್ಟಾರಲ್ಲೇ ಏನದ ಇಲ್ಲಿ ಗೇಮ್ ಮಾಡತ್ತಾರ ಗೈಸ್.
ಅವ್ರ ಗೇಮ್ ಡೌನ್ಲೋಡ್ ಮಾಡತ್ತಾರ.
ಅವ ಮುಚ್ಚಿಟ್ಟನ್ ಲ್ಯಾಪ್ಟಾಪ್, ಅವ ಲ್ಯಾಪ್ಟಾಪ್ ಮುಚ್ಚಿಟ್ಟನ್ರಿ. ಗೇಮ್ ಮಾಡತ್ತಾರ.
ಮೇಡಮ್ ನೋಡ್ತಾರೆ.
ಪಿಕ್ಚರ್ ನೋಡತ್ತಾರ ಗೈಸ್, ಪಿಕ್ಚರ್ ನೋಡತ್ತಾರ. ಫೋನ್ ಪೇದ 1 ರೂಪಾಯಿ ಇಲ್ಲ, ಬೈಕಿನ ರೇಟ್ ಹೊಂಡತ್ತಾರ, ಬೈಕಿನ ರೇಟ್ ಹೊಂಡತ್ತಾರ KTMದು.
Coming soon.
ಹಾಂ, ಕಮಿಂಗ್ ಸೂನ್. ಹಾಂ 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 ಗೈಸ್, ಕಾಲೇಜ್ ಮುಗೀತ್ರಿ. ನಾವೀಗ hostel ಅದೀನಿ ರೀ, hostel ಗೆ ಬಂದೀನಿ. ಈಗ ಹಂಗ ಸುಮ್ಮ ಹೊರಗೆ ಅಡ್ಡಾಡ್ಕೊತ ಹೊಂಟೀವಿ ಹಂಗ ಸುಮ್ಮ. ಇವರಿಬ್ರು ದೋಸ್ತಿ ಫುಲ್. ಹಾಂ, ಇಬ್ರು ಅಣ್ಣ ತಮ್ಮ ಇದ್ದಂಗೆ ರೀ ಇವ್ರು ಫುಲ್ ರೀ. ಇವ್ರು ಹೆಂಗೆ ಮುಕ್ಕೊಂಡಾರ ನೋಡ್ರಿ ಇಬ್ರು. ನೋಡ್ರಿ ಗೈಸ್, ಹಂಗೆ ಮಾಡತ್ತಾರ, ಗೇಮ್ ಮಾಡ್ತಾರ,
ಹೇಳದು ಸ್ನ್ಯಾಪ್ ಹಾಕಿದೆ, ರೀಲ್ಸ್ ಹಾಕಿದ್ಯಪ್ಪ.
ರೀಲ್ಸ್ ಮಾಡತ್ತಾರ.
ನಿಂತರ ಕುತ್ತಿಗೆ ಮತ್ತ.
ಅಲ್ಲೊಂದು ದಿವ್ಸ ಮಂದಿ ಓದಾತಾರ,
ಸ್ನ್ಯಾಪ್ ಬೇಕಾದಂಗೆ.
ನಾ ವಿಡಿಯೋ ಮಾಡತ್ತೀನಿ
ವ್ಲಾಗ್ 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 ಸುಳ್ಳ ಅಕೌಂಟ್ ಬಡ.
ನೋಡ್ರಿ ಗೈಸ್, ಹಂಗೆ ಮಾಡತ್ತಾನ ನೋಡ್ರಿ. ಒಟ್ಟಕ್ಕೆ ಸರ್ಲ ಬಿಡೋದು ಏನು ಎಲ್ಲಿ ನೋಡ್ರಿ, ಬರೀ ಫ್ರೀ ಫೈರ್ ಆಡೋದು ಅದಾರ್ರಿ. ಹೆಂಗ್ ಆಟ ನೋಡ್ರಿ. ಏಟದ ನೋಡ್ರಿ, ಎಷ್ಟಿತ್ತಲ್ಲ ನೀನು ಬಾಯಲ್ಲಿ 12ನೇ ತರಿ ಏಟದ ನೋಡ್ರಿ. ಸೆಕೆಂಡ್ PUC ರೀ ಏಟದ ನೋಡ್ರಿ. ಏಟದಾನ.
ಅಣ್ಣ, ನೀರ್ ಕುಡ್ತೀನಿ ತಡಿಯೋಣ.
ಆಮ್ಯಾಗ 10 ರೀಲ್ಸ್ ಮಾಡತ್ತಾನ.
ಗೈಸ್, ಒಟ್ರು ಮೊಬೈಲ್ ಕುಂತಾರ. ಇವ ನೋಡ್ರಿ ಹೆಂಗ್ ಬರ್ಕೊ ಕುಂತಾನ. ನಮ್ಮ hostel ಟಾಪರ್ ನೀವು ನೋಡ್ ನೋಡ್ರಿ ಗೈಸ್, ಇವನು ಬರ್ಕೊ ಕುಂತಾನ ನೋಡ್ರಿ ಹೆಂಗ. ಇವ ನಮ್ ಜೂನಿಯರ್ ರೀ, ಸಿವಿಲ್ ಅವ ಹುಡುಗ. ಫುಲ್ ಸ್ಟಡಿ ನಮ್ ಜೂನಿಯರ್ ಇವ.
ಕವಿ ಗಮ್.
ಗೈಸ್, ಹೆಂಗದ ನೋಡ್ರಿ ಇವ.
ಬೆಳಿಗ್ಗೆ ಹೊಚ್ಕೆ ಸಂಜೆ ರಮ್.
ನನ್ನ ಮೂತಿ ನೋಡಿ ಎಲ್ಲಾರು ಕಪ್ಪರಾಯ ಕಪ್ಪರಾಯ ಅಂತ ಕರೀತಾರೆ.
ಬಾಲೆ ಇಲ್ಲಿ. ಬಾರಿ ಮಾತಾಡ್ತಾನ್ರಿ ಅವ. ಏ ಬಾ ಇಲ್ಲಿ. ಓಯ್, ಬಾರೋ ಇಲ್ಲಿ. ನಾಚೋಳತನ್ರಿ ಅವ ಗೈಸ್, ನಾಚೋಳತ ನೋಡ್ರಿ ಗೈಸ್. ಫುಲ್ ಎಲ್ಲ ನಾಚೋಳತ ನೋಡ್ರಿ ಗೈಸ್. ಬಾ ಇಲ್ಲಿ.
ಬೈತಾನ ನೋಡ ನಮ್ಮ ಅಪ್ಪ.
ವಿಡಿಯೋ ಮಾಡೋದ ಅವ್ರ ಅಪ್ಪ ಬೈತಾನಂತ್ರಿ, ಅದ್ರ ಸಂಬಂಧ ಮುಖ ತೋರ್ಸೋಲ್ಲ ಏನು. ಗೈಸ್, ಇವತ್ತಿನ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ guys.
All the barricades, I wanna know.